Feel ಮಾಡಿಸ್ತಾ ಇದ್ದಾನೆ. ಕಂಡೆ ಆಯ್ಷ ಭಾರಿ ಚಂದದ ಮಳೆ ಆಯ್ಸ. ಈ ವರ್ಷದ ಮೊದಲ ಪೆಲಕಾಯಿ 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 ಕೋಳಿ ಪರಿಮಳ ಘಮ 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 ಬರ್ತಾ ಉಂಟು. ಆಯ್ತಾ?
ಬಾಗಿಲಿಗೆ ಪ್ಲಾನ್ದವರು ಅರ್ಧ ಗಂಟೆ ಏನು ಮೂಳು ಕಾಪುನು ಏನು ಮೂಳು ಒಳೆ ಪಾಡ್ತೀನಿ ಬಾಗಿಲು ಪಾಡ್ತು.
ಟೆನ್ಷನ್ ಮಂಡೆ ಬಿಸಿ ಆಪುಣ ಈ ಪುಚ್ಚೆಗಳು ತಿನ್ಪೋನ ಆಯನ food ಒಂದು ರಾಂಗ್ ಇನ್ಫಾರ್ಮೇಷನ್ ಇದ್ದರೆ ಅಲ್ವಾ. ಸೊ ಅದರ ಬಗ್ಗೆ ಸರಿಯಾದ ಮಾಹಿತಿ ಕೊಡುವವರು ಡ್ರೈವಿಂಗ್ ಸ್ಕೂಲ್ನವರೇ. ಸೊ ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ. Ashwini Vlogs ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಮೆಲ್ಲ ನೋಡಿ ವೆದರ್ ಹೇಗೆ ಉಂಟು ನೋಡಿ ಅಂತೆ. ಫುಲ್ಲು ಕ್ಲೌಡಿ ಆದರೆ ಸಹ ಸನ್ರೈಸ್ ಕಾಣ್ತಾ ಉಂಟು. ಇಲ್ಲಿ ಎಲ್ಲ ದನ ಎಲ್ಲ ಕೊಂಡೋಗಿ ಕಟ್ಟಿದ್ದಾರೆ ಇಷ್ಟು ಬೇಗ ಮೇಯಲಿಕ್ಕೆ. ಅಂದರೆ ಇಲ್ಲಿ ತರಕಾರಿ ಮಾಡ್ತಾ ಇದ್ರಲ್ಲ ಅವರು, ಈಗ ಬಿಟ್ಟಿದ್ದಾರೆ ಕಾಣ್ತದೆ. ಇನ್ನು ಮೋಸ್ಟ್ಲಿ ಸ್ವಲ್ಪ ದಿವಸ ಬಿಟ್ಟು ಬರುದ. ಹಾಗೆ ನೋಡಿ ದನ ಎಲ್ಲ ಮೇಯ್ತಾ ಉಂಟು. ನೋಡಿ ಬ್ರಿಡ್ಜ್ ಬಾರಿ ಚಂದ ಕಾಣ್ತದಲ್ಲ. ನೋಡಿ ಮಂಗ ನೋಡಿ ಇಲ್ಲಿ ಹಲಸಿನ ಹಣ್ಣೆಲ್ಲ ಕೆಳಗೆ ಕೆಳಗೆ ಉಂಟು ಇದರಲ್ಲಿ. ಬಟ್ ಇದನ್ನು ಮುಟ್ಲಿಕ್ಕೆ ಹೋಗ್ಲಿಕ್ಕೆ ಹೆದರಿಕೆ ಆಗ್ತದೆ. ಹಾ, ಇದು ನನ್ನ ಮೇಲೆ ಹಾರಲಿಕ್ಕೆ ಬರುದಾ ಅಂತ. ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಉಂಟಲ್ಲ, ಕ ನಿನ್ನೆ ತೋರಿಸಿದೆಲ್ಲ ಹಾಗೆ ಕಪ್ಪು ಕಡಲೆ ಇಷ್ಟುದ ಮೊಳಕೆ ಬಂದಿತ್ತು. ಸೊ ಕಪ್ಪು ಕಡಲೆ, ಅಕ್ಕಿ, ತೆಂಗಿನಕಾಯಿ, ನೀರುಳ್ಳಿ, ಬೇಸಪ್ಪು ಮತ್ತು ಉಳಿದದ್ದು ಮಸಾಲೆ ಪದಾರ್ಥಗಳನ್ನೆಲ್ಲ ಹಾಕಿ ಒಂದು ಪ್ರೋಟೀನ್ ಮಸಾಲ ದೋಸೆ ಅಂತ ಹೇಳಿ ಮಾಡ್ತಾ ಇದ್ದೇನೆ. ಈ ದೋಸೆ ಮಾಡಲಿಕ್ಕೆ ಬೇಕಾದಂತಹ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದರೆ ಮೊಳಕೆ ಬರಿಸಿದಂತಹ ಕಪ್ಪು ಕಡಲೆ, ಚೆನ್ನ ಅಂತ ಹೇಳ್ತೇವಲ್ಲ ಅದು, ಆಮೇಲೆ ಅಕ್ಕಿ ಮತ್ತು ತೆಂಗಿನಕಾಯಿ, ಇಷ್ಟರಲ್ಲೇ ಮಾಡ್ಬೋದು ನಾವು. ಮತ್ತು ಬೇಕಿದ್ರೆ ಮಸಾಲೆ ಪದಾರ್ಥಗಳನ್ನು ನಾವು ಸೇರಿಸ್ಬೋದು. ಜೊತೆಗೆ ಪರಿಮಳಕ್ಕೆ ನಾವು ಆನಿಯನ್ನನ್ನು ಕೂಡ ಹಾಕ್ಬೋದು. ಮತ್ತು ಬೆಲ್ಲ ಮತ್ತು ಹುಣಸೆ ಹುಳಿಯನ್ನು ಹಾಕಿದರೆ ತುಂಬ ಟೇಸ್ಟ್ ಆಗ್ತದೆ. ಇದಕ್ಕೆ ಪ್ರಮಾಣ ಹೇಗೆ ಹೇಳಿದರೆ ಅಕ್ಕಿ ಮತ್ತು ಕಡಲೆ ಈಕ್ವಲ್ಸ್ ಹಾಕ್ಬೋದು. ಅಕ್ಕಿ ಕಡಿಮೆ ಹಾಕಿ ಕಡಲೆ ಜಾಸ್ತಿ ಹಾಕಿದರೆ ಸಹ ಹೇಳ್ತದೆ, ಏನು ತೊಂದರೆ ಇಲ್ಲ.
ನನ್ನ ಮಗನಿಗೆ ಒಂದು ಹಾಕಿದ್ದೇನೆ, ಅವನ ಹತ್ರ ಕೇಳುವ ಟೇಸ್ಟ್ ಹೇಗುಂಟು ಅಂತ.
ದೋಸೆ ಪ್ರೋಟೀನ್ ದೋಸೆ ನಿನಗೆ ಬೇಕಾಗಿ ಮಾಡಿದ್ದು.
ಸೂಪರ್ ಸೂಪರ್ ಉಂಟು.
Thank you.
ಅರ್ಧ ಅರ್ಧ ತಿನ್ನೋದು.
ಓ
ಅರ್ಧ ನನ್ನ ಅರ್ಧ ನಿನ್ನ.
ಹೌದಾ, ಅದಕ್ಕೆ ಬೇಕಾ ಇನ್ನೊಂದು? ನಿಂಗೆ ಬೇಕಾ ಇನ್ನೊಂದು?
ಹಾಂ.
ತುಂಬ ಚಂದ ಆಗ್ತದೆ ಅಂತ, ತುಂಬ ಸಾಫ್ಟ್ ಕೂಡ ಆಗ್ತದೆ, ಬೇಕಿದ್ರೆ ಕ್ರಿಸ್ಪಿ ಕೂಡ ಮಾಡ್ಬೋದು, ಸಿಹಿ ಸಹ ಮಾಡ್ಬೋದು. ನಾನು ಇದಕ್ಕೆ ಮತ್ತೆ ಸ್ವಲ್ಪ ನಮ್ಮ ಊರಲ್ಲೆಲ್ಲ ಮಾಡ್ತೇವಲ್ಲ ನಾವು ಉಪ್ಪು ಹುಳಿ ದೋಸೆ ಅಂತ ಹೇಳಿ, ಅದೇ ಹಿಟ್ಟಿಗೆ ಕಡಲೆ ಮಾತ್ರ ಎಕ್ಸ್ಟ್ರಾ ನಾನು ಹಾಕಿದ್ದು. ಚಂದ ಹೇಳ್ತದೆ ಸಹ, ಒಳ್ಳೆದು ನೋಡಿ. ನಮಗೆ ಕಡಲೆ ಎಲ್ಲ ಕೆಲವರಿಗೆ ಹೀಗೆ ತಿನ್ನಲಿಕ್ಕೆ ಇಷ್ಟ ಆಗುದಿಲ್ಲ ಅಲ್ಲ, ಬಾಯಿಗೆ ಸಿಗ್ತದೆ ಅಂತ ಹೇಳಿ. ಮತ್ತೆ ಪ್ರೋಟೀನ್ ನಮ್ಮ ದೇಹಕ್ಕೆ ಹೇಗೆ ಹೋಗುದು? ಸೊ ಈ ಥರ ದೋಸೆ ಎಲ್ಲ ಮಾಡಿ ನಾವು ತಿನ್ಬೋದು. ಇಲ್ಲಿ ನೋಡಿ ಒಂದು ಸೀರೆ ಎಂತ ಆಗ್ತಾ ಉಂಟು ಹೇಳಬೇಕು ನೀವು. ಇವತ್ತು ಬಂಟಿಯನ್ನು ಸ್ನಾನ ಮಾಡಿಸ್ತಾ ಇದ್ದಾನೆ ಮಗ, ಚಂದ ಮ್ಯೂಸಿಕ್ ಎಲ್ಲ ಇಟ್ಟು ಭಯಂಕರ ಸ್ಪೆಷಲ್ ಫೀಲ್ ಮಾಡಿಸ್ತಾ ಇದ್ದಾನೆ.
ರಾಮ್ ರಾಮ್. ನೋಡಿ ಎಲ್ಲರೂ ಸಹ ಹುಲ್ಲು ತಿಂದೆಲ್ಲ ಮಲಗಿದ್ದಾರೆ. ಓ, ನಿಂಗೆ ಬೇರೆ ಜಾಗ ಸಿಗ್ಲಿಲ್ವಾ ಮಲಗಲಿಕ್ಕೆ? ಕಳ್ಳಿ ಪೊಲ್ಲ ಕಂಡೆ ಆಯಿಷಾಬ ಪೊಲ್ಲು ಪೊಲ್ಲು ಬಾಲೆ ಮೇಲು ವರುಷನು ಪರಿಮಳ ಬಪ್ಪೆ. ಆಗ ಡ್ರೈಯರ್ ಪಾಡುವ ಇದನ್ನು ಒಂಚೂರು ದೆಂಬು ವಾಕಿಂಗ್ ಕೊಂಡು
ವೈಫೈ ಇನ್ನದು.
ಇದಾಯ್ತಾನೆ ಬಂಟಿ ಸೂಪುಣ ವೈಫೈ ಇಂಡು ಬಟ್ ಬಾರಿ ಇಂದು ಇಂಡು. ನೋಡಿ ನಮ್ಮ ಬಂಟಿ ಎಷ್ಟು ಚಂದಾಗಿದ್ದಾನೆ. ಆಹಾ, ಅವನ ಚಾಮರ ಸೇವೆ ನೋಡಿ. ಆಹಾ ಹಾ ಹಾ. ಒಮ್ಮೆಲೆ ಮಳೆ ಸ್ಟಾರ್ಟ್ ಆದದ್ದು ನೋಡಿ ಅಂತೆ. ಭಾರಿ ಚಂದದ ಮಳೆ ಐಸ ನೋಡಿ ಅಂತೆ, ಭಾರಿ ಚಂದದ ಮಳೆ ಅಲ್ಲ, ಭಾರಿ ಶೋಕದ ವರ್ಷ. ಅವಳು ಕಿದೆ ಕಿದೆತ್ತವಳು ಬೊತ್ಸುಲೆಗೆರು ನೀರು ಬೀಳುಣ ಅಂತ ಮುಳಾನಿ ಸರಿ ಮಂತ್ನೋ. ಸೊ ಸಡನ್ ಈಗ ಮಧ್ಯಾಹ್ನ ಆಗುವಾಗ ನೋಡಿ ಇಲ್ಲಿ ಎಂತ ಇಲ್ಲ. ಎಂತ ಬೇಕು ನಿಂಗೆ? ಧೂಮಣ್ಣ ಧೂಮಣ್ಣ. ನಾವಿವತ್ತು ಫಸ್ಟಿನ ಹಲಸಿನ ಹಣ್ಣು ತಿಂತಾ ಇದ್ದೇವೆ. ಹೇಗೆ ಉಂಟು ಗೊತ್ತಿಲ್ಲ, ಮೊನ್ನೆ ತೋರಿಸಿದೆ ಅಲ್ಲ, ಅದೀಗ ಹಣ್ಣಾಗಿದೆ, ಕಟ್ ಮಾಡಿದ್ದಾರೆ. ನೋಡುವ ಟೇಸ್ಟ್ ಎಲ್ಲ ಹೇಗುಂಟು ಹೇಳಿ. ಈ ವರ್ಷದ ಮೊದಲ ಪೆಲಕಾಯಿ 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 ಎಲ್ಲ ನಮ್ಮದು ಹಜಪ್ಪಿ ಆಯಿತು. ಈಗ ನನ್ನ ಗಂಡ ಅದರಿಂದ ಪೆಲತ್ತರಿ ಹುಡುಕ್ತಾ ಇದ್ದಾರೆ, ನನಗೆ ಸಾಂಬಾರು ಮಾಡಲಿಕ್ಕೆ ಬೇಕು ಅಂತ ಹೇಳಿದ್ದೇನೆ. ಕೊನೆಗೆ ಕ್ಲೀನ್ ಮಾಡುವ ಕೆಲಸ ಎಲ್ಲ ಅವರಿಗೆ, ಕೋಪ ಬರ್ತದೆ ಅವರಿಗೆ ಅದು. ಬಂಟಿ ನೋಡಿ ಒಂದು ಎಷ್ಟು ಹಲಸಿನ ಹಣ್ಣು ತಿಂದ ಅಂತ ಇಲ್ಲ. ಪರವೂರಿನಲ್ಲಿರುವಂತಹ ಎಲ್ಲ ನನ್ನ ಆತ್ಮೀಯರಿಗೆ ಪೆಲಕ್ಕಾಯಿ, ನಮ್ಮ ಮನೆಯ ಮೊದಲ ಪೆಲಕ್ಕಾಯಿ ಇದು ನಾವು ಕಟ್ ಮಾಡಿದ್ದು. ಕಳಿ ಪರಿಮಳ ಘಮ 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 ಬರ್ತಾ ಉಂಟು. ನಾವೆಣಿಸಿದ್ದು ಹಲಸಿನ ಹಣ್ಣು ಕಟ್ ಮಾಡುವಾಗ ಇದು ನಮಗೆ ತಿನ್ನಲಿಕ್ಕೆ ಬೇಕಾಗೋದು, ಇದನ್ನೆಂತ ದೋಸೆ ಎಲ್ಲ ಮಾಡಲಿಕ್ಕಿಲ್ಲ ಅಂತ. ಈಗ ಅಷ್ಟು ಉಳಿತು, ಅದರದ್ದು ಗಟ್ಟಿ ಮಾಡೋದು ನಂದು ಫೇವ್ರೆಟ್ ಗಟ್ಟಿ. ಇದು ತೆಕ್ಕಿ ತೆಕ್ಕಿದ ಇರೆ ಹೇಳ್ತಾರಲ್ಲ, ತೇಗದ ಎಲೆ, ಅದರಲ್ಲಿ ಸುತ್ತಿ ಮಾಡ್ತೇವಲ್ಲ ಅದು. ಸೊ ಈಗ ಸಂಜೆ ನನ್ನ ಹಸ್ಬೆಂಡ್ ಹತ್ರ ತರಲಿಕ್ಕೆ ಹೇಳಬೇಕು, ತೆಕ್ಕಿದ ಇರೆ ತಂದು ಅದರಲ್ಲಿ ಹಲಸಿನ ಅಡ್ಡೆ ಮಾಡೋದು. ಆ.
ಸ್ಮೈಲ್ಸ್ ಲಯ ಒಂದಿನ ವಾರ ಸ್ಮೈಲ್ ವಾರ ಸ್ಮೈಲ್. ಪಂಚಿ ಅಂಚಿ ಬಾ ಅಂಚಿ ಬಾ. ಅವಳು ಕೂತಾನ ಕೂತಾನ ಅವಳು. ನೋಡಿ ಪೆಲಕಾಯಿಯ ಮೂಟೆ ಬಂತು ನಮ್ಮ ಹಸುಗಳಿಗೆ. ಕೂತಾನ ಅವಳು ಬಾಗಿಲ ಅವಳೆ ಅದಕ್ಕೆ ಜಾನೆ ಅಂಬೋಡು. ಸಿಟ್ ಸಿಟ್ ಸಿರಾ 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 ಸಿರಾ.
ಜಾನ ನಾಯ್ತ ಮಾಡ್ಯಾರ ಆವನ್
ಏ ಬಂಟಿಗಿದ್ದಿ. ಏ ಪೆಲಕಾಯಿ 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 ಪೆಲಕಾಯಿ.
ನಾಯ್ತ ಮಾಡ್ಯಾರ ನಾಯ್ತು ಇಂದಿಟ್ಟೆ ಹಿಂಗೆ ಓಡಾತ ಒಳ ಮುಳೆ ಪಾಡೋಡ ಕೈಟ್ ಕೊಡು ಕೈಟ್ ಕೊಡೋಡ
ಕಂಬ ಪೊಳಿತು ಮಾಡ್ಬೇಕು ನಿಧಾನ ಅಂತಾರ ಅಂಟ ಪಣ್ಣದ ಆಕ್ಲ ಪಾತ್ರನ ಬಾಡ್ತುಕೊಳ್ಕಂದು.
ಇಂದ ಜಾನ ಅಮ್ಮನ
ಸೊ ಇವರಿಗೆಲ್ಲ ಹಿಂಡಿ ಸಹ ಹಾಕಿ ಆಯಿತು. ಸೊ ನನ್ನ ಹಟ್ಟಿಯ ಕೆಲಸ ಎಲ್ಲ ಆಯಿತು. ಹಲಸಿನ ಹಣ್ಣು ತಿಂದದು ಮೂಗಿನಲ್ಲಿ ಬರ್ತಾ ಉಂಟು. ಹಲಸಿನ ಹಣ್ಣು ಕಂಡ ಬಟ್ಟೆ ಆ್ಯಸಿಡಿಕ್ ಗೊತ್ತುಂಟ ನಿಮಗೆ? ಈಗ ಅದೇ ಬಾಯಲ್ಲಿ ಬರ್ತಾ ಉಂಟು. ನನ್ನ ಮಗ ಬಂಟಿಯನ್ನು ವಾಕಿಂಗ್ ಕರ್ಕೊಂಡು ಹೋಗಿದ್ದಾನಂತೆ. ನನ್ನ ಹಸ್ಬೆಂಡ್ ಒಳಗೆ, ಅವರನ್ನು ಹೊರಗಿಂದ ಚಿಲ್ಕ ಹಾಕಿ ಹೋಗಿದ್ದಾರಂತೆ.
ಅವೇ
ಗೇಟ್ ಓಪನ್ ಉಂಟಂತೆ. ಆಯ್ತಾ?
ಬಾಗಿಲಿಗೆ ಎಪ್ಪಲ ಅಂದವರು ಅರ್ಧ ಗಂಟೆ ಏನು ಮೂಳು ಕಾಪುನು ಏನು ಮೂಳು ಒಳೆ ಪಾಡ್ತೀನಿ ಬಾಗಿಲು ಪಾಡ್ತು ಪಾಯರ್ದಾಂಡ ಬಿಡಿ.
ಎಂಚಿನ ಬೋರ್ಡಂತೆ ಜನ ಪಾಡ್ತು ಬೋತ್ನತ್ತವ ಆಯನ ಸಿದ್ಧಾರ್ಥನ ಕೆಲಸವು ಏಂಜಾಯ್ತಂಪು ಆಯ ಬಂಟಿನ ವಾತೊಂದು ಪೋತೆ ಸೋಜುನು ಮುಳ್ಳೆ ಬಾಗಿಲು ಬಾಡ್ತು ಮುಳ್ಳು ಗೇಟ್ಲಾಗ ಎತ್ತಿಡ್ದು ಹೋತೆ.
ಅರ್ಧ ಗಂಟೆ
ಇದಾಯ್ತಾನೈತ ಊರು ಉಳ್ಕುನಾ?
ಅರ್ಜೆಂಟ್ ಪಾರ ಎತ್ತನ ಪಾ ಪಿದೆ ಬೋರ್ಡು ನಂಡು ಇಂಜಿನ ಕಿರಿಕಿರಿ.
ಶೇ ಸಾರಿ ಸಾರಿ. ನೋಡಿ ಇಲ್ಲೆಲ್ಲ ಇವರದೆಲ್ಲ ಗಮ್ಮತ್ತಾಗ್ತಾ ಉಂಟು. ಈ ಒಂದು ಬೆಕ್ಕಿನ ಮರಿಗಳು ಉಂಟಲ್ಲ, ಅಡಲ್ಟ್ ಆದರೆ ಸಹ ಇನ್ನೂ ಸಹ ಮರಿಗಳಾಗೆ ಮಾಡ್ತಾ ಉಂಟು. ಬಾಲ್ ನಾಡಾರ ಪೋತ್ನ ಏನು ಸುನಾಯ ಪಾತೊಂತು ಬಲಿಪುಣ ಏನು ಕೊಳು ಮೆಲ್ಲ ಚಾಮರ ಬೀಸಂದು ಹೋಪೆ ಬಲಿಪೆರೆ ಬಡ್ಡೆ ಕೊಳ್ ಕೊಳ್ ಕೊಳ್. ಸ್ಟೇ ಹಾಂ ಸ್ಟೇ ಗುಡ್ ಬಾಯ್.
Wait Bunty, Bunty wait
ಆಗ ಟೆನ್ಷನ್ ಮಂಡೆ ಬಿಸಿ ಆಪುಣ ಈ ಪುಚ್ಚೆಗಳು ತಿನ್ಪೋನ ಆಯನ food ಒಂದು.
wait wait.
Stay ಪಾಪ ಏತ ಆಸೆ ಅವಂತಿಪ್ಪು
ಬೇಡ ಬೇಡ ಬೇಡ, ವೇಟ್ ವೇಟ್ ಎಂಜಿನ
ಚೇಂಜ್ ಅಂಪರ ಅವನು ಹೊರ ಬಂಡಿ ಮೆತ್ತು.
ಕಾಮೆಂಟಲ್ಲಿ ಕೇಳ್ತಾ ಇದ್ರಲ್ಲ ಡ್ರೈವಿಂಗ್ ಇದ್ದು tutorial vlog ಮಾಡಿ ಅಂತ. ನನಗನ್ನಿಸ್ತದೆ ಅದು ಅಷ್ಟೊಂದು ಲೀಗಲ್ ಅಲ್ಲ ಅಂತ. ಅಂದರೆ ಅನ್ಅಥರೈಸ್ಡ್ ಪರ್ಸನ್ಸ್ ಡ್ರೈವಿಂಗ್ ಕ್ಲಾಸ್ನ ಬಗ್ಗೆ vlog ಮಾಡೋದು ಅಷ್ಟೊಂದು ತಪ್ಪು ಅಂತ ನನ್ನ ತಿಳುವಳಿಕೆ. ಹಾಗಾಗಿ ನಾನು ಅದು ಕಾನ್ಸೆಪ್ಟ್ ಕೈ ಬಿಟ್ಟಿದ್ದೇನೆ ಆಯಿತಾ. ಅಂದರೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅಥವಾ ನಾವು ಕಲಿಸೋದ್ರಲ್ಲಿ ಹೇಳೋದ್ರಲ್ಲಿ ಏನಾದರೂ ರಾಂಗ್ ಇನ್ಫಾರ್ಮೇಷನ್ ಇದ್ದರೆ ಅಲ್ವಾ, ಸೊ ಅದರ ಬಗ್ಗೆ ಸರಿಯಾದ ಮಾಹಿತಿ ಕೊಡುವವರು ಡ್ರೈವಿಂಗ್ ಸ್ಕೂಲ್ನವರೇ. ಸೊ ಅವರೇ ಮಾಡಿದಂತಹ ವ್ಲಾಗನ್ನು ನಾವು ಲರ್ನಿಂಗ್ ಪರ್ಪಸ್ ಯೂಸ್ ಮಾಡಬೇಕೇ ಹೊರತು ನಾವು ಕಾಮನ್ ಮ್ಯಾನ್ ಅದನ್ನೆಲ್ಲ ಒಂದು vlog tutorial ಅಂತ ಹೇಳಿ ಮಾಡೋದು ತಪ್ಪು ಅಂತ ನನ್ನ ಅನಿಸಿಕೆ. ನಾವು ಹೀಗೆ ಒಬ್ಬರ ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡಬಹುದು, ಬಟ್ ಆ ಥರ ಒಂದು vlogging ಅಂತ ಮಾಡಲಿಕ್ಕೆ ಹೋದರೆ ನಾಳ್ದು ಯಾರಾದರೂ ಏನಾದರೂ ಹೆಚ್ಚು ಕಡಿಮೆ ಆಗಿ ನಾನು ಇವರ vlog ನೋಡಿ ಕಲ್ತದ್ದು ಮಾರ್ರೆ ಡ್ರೈವಿಂಗ್, ಹಾಗೆ ಆಯಿತು ಹೀಗೆ ಆಯಿತು ಅಂತೆಲ್ಲ ಆದರೆ ಅಲ್ಲ, ನಾವಂದರೆ ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನನ್ನು ನಾವು ತಿಳಿಯದೆ ಸುಮ್ಮನೆ ಅದನ್ನು ಫಾಲೋ ಮಾಡಲಿಕ್ಕೆ ಹೋಗಬಾರ್ದು. ಹಾಗೆ ಇದರಲ್ಲಿ ತುಂಬ ಸಿಗ್ತದೆ, ಕನ್ನಡದಲ್ಲಿ ಕೂಡ ತುಂಬ ಜನ ಮಾಡಿದವರಿದ್ದಾರೆ, ಸೊ ಅದನ್ನೇ ನೋಡ್ಬೋದು. ಹಾಗೆ ನಾನು ಅದರ ಬಗ್ಗೆ ಅಷ್ಟೊಂದು ಯೋಚನೆ ಮಾಡೋದು ಬಿಟ್ಟೆ. ಅಂದರೆ ನಾನು ಎಣಿಸ್ತದೆ ಹೇಗೆ ಮಾಡೋದು ಅಂತ. ಬಟ್ ನೋಡಿ, ಈಗ ನಾನು ಒಬ್ಬರದ್ದು vlog ಮಾಡೋದು, ಒಬ್ಬರು ಹೇಳಿಕೊಡೋದು, ಮತ್ತೊಬ್ಬರು ಡ್ರೈವ್ ಮಾಡೋದು, ಅಲ್ಲಿ ಎಲ್ಲ ಕ್ಲಾರಿಟಿ ಬೇಕಲ್ಲ ತೋರಿಸ್ಲಿಕ್ಕೆಲ್ಲ. ಸೊ ಅದು ತುಂಬ ಡಿಸ್ಟ್ರಾಕ್ಟ್ ಆಗ್ತದೆ ಡ್ರೈವ್ ಮಾಡುವವರಿಗೆ ಸಹ, ಹೇಳಿಕೊಡುವವರಿಗೆ ಸಹ. ಸೊ ನೀವು ಹೇಳಿದ್ರಿ ಇನ್ನೊಂದು ಎಂಥ ಪೆಡಲ್ ರೈಡರ್ ಸಹ ಬೇಕು ಅಂತ, ಅಂದರೆ ಈಚೆ ಕಂಟ್ರೋಲ್ ಮಾಡುವವರು ಸಹ ಬೇಕು ಅಂತ. ಅದು ಅಷ್ಟು ಈಸಿ ಅಲ್ಲ ಆ ಥರ vlog ಮಾಡೋದು. ಮತ್ತು ಡ್ರೈವಿಂಗ್ ಸ್ಕೂಲ್ನವರೊಟ್ಟಿಗೆ ಪರ್ಮಿಷನ್ ಕೇಳಬೇಕು ನಾವು, ಅವರು ಕಲಿಸುವಾಗ vlog ಮಾಡಬಹುದಾ ಅಂತ ಹೇಳಿ. ಸೊ ಅದೆಲ್ಲ ಸ್ವಲ್ಪ ಕಿರಿಕಿರಿ ಅಂತ ಹೇಳಿ ಅದು ಕೈ ಬಿಟ್ಟಾಯ್ತಾ. ಹಾಗೆ ಇವತ್ತಿನ ಈ video ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನೀವು ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Take care. Bye bye. Stay happy, healthy and fit. Jai Shriram.